ಟಿವಿ ಚಾನೆಲ್ ಗಳಲ್ಲೇ ಇರ್ತಾರೆ ಅವರು. ಅಲ್ಲಿ ಯಾದ್ರೂ ಶೋ ಅಲ್ಲಿ ನೋಡಿರ್ತೀವಿ, ಪ್ರೋಗ್ರಾಮ್ ಅನ್ನು ನೋಡಿರ್ತೀವಿ. ಮತ್ತೆ ಅವರು ಇಲ್ಲಿ ಮತ್ತೆ ಅವ್ರು ಇಲ್ಲೇ ಬರ್ತಾರೆ. ಬೇರೆ ಮುಖಗಳು ಕಾಣ್ತೈತಿ. ಕರೆಕ್ಟ್ ಅ ಸರ್? ಎಸ್ ಸರ್. ಅಂದ್ರೆ ಆಂಗ್ನಾಡ್ ಅಲ್ಲಿ ಹೊಸ ಬೇರೆ ಬೇರೆ ಫೀಲ್ಡ್ ಅನ್ನು ಅದು ಹೇಳಿದ್ರು ಅವರು. ಇಷ್ಟು ಪರ್ಸೆಂಟ್ ಮಾತ್ರ ಅಂತ. ಇಲ್ಲ ಆನ್ಸಿಯ. ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದೀವಿ. ಅದೇ ಏನಾಗುತ್ತೆ ಸ್ವಲ್ಪ ನಮಗೆ ಟಿ ವಿ ಪರಿಚಯ ಇದ್ದವ್ರು ಬೇಕೇ ಬೇಕಾಗ್ತಾರಲ್ಲ ಈಗ ನಮ್ಮ ಅಮ್ಮ ಇರ್ಬೋದು ಯಾರೇ ಇರ್ಬೋದು ನೋಡುವಾಗ ಅವ್ರಿಗೆ ಯಾರೂ ಪರಿಚಯ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಹೊಸಬ್ರ ಆಗ್ಬಿಡುತ್ತೆ ಸ್ಟೇಜನ್ ಸ್ಟಾರ್ಟ್ ಆದಾಗ ಯಾರು ಇಷ್ಟಪಡದ ಕಾರಣಗಳು ಜಾಸ್ತಿ ಇರುತ್ತೆ ಈಗ ನಮ್ಮ ಸೀರಿಯಲ್ ಸೀರಿಯಲ್ ಇರ್ಬೋದು ಯಾವುದೋ ಒಂದು ಸೀರಿಯಲ್ ಒಂದು ಈ ಥರ ಒಂದು ಅವ್ರದ್ದು ಒಂದು ಕ್ಯಾರೆಕ್ಟರ್ ಅಂದ್ಕೊಂಡಿರ್ತಾರೆ ರಿಯಲಿಟಿ ಇಲ್ಲಿ ಬಂದಾಗ ಹೆಂಗೆ ಅಂತ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ ಸೊ ಹಂಗಾಗಿ ನಾವು ಇದನ್ನು ಇದನ್ನು ತೊಗೊಳ್ತೇವೆ ರೋಡ್ ತೊಗೊಳ್ತೇವೆ ಬಿಟ್ಟರೆ ಅದನ್ನು ನಿಮ್ಮ ಕಂಡೀಷನ್ ಅಂತೇನಿಲ್ಲ ತುಂಬ ಕೆಲವು ಮಾರ್ಗಗಳಲ್ಲಿ ಕಾಮನ್ ಮೇಲೆ ಮಾಡಿದ್ದಾರೆ ಹಂಗೇನಿಲ್ಲ ಅದು ವೆಯ್ಟ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಸರಿ ನನ್ನ ಒಂದು question ಮನೋಜಂತ ಸರ್ ಈ ಸಾರಿ సీజನ್ ಒಂದಿಂದ సీజನ್ 10 ನಾನು ನೋಡಿದೆ ಮಿಸ್ ಮಾಡಿಲ್ಲ ಬಟ್ ವಿನ್ನರ್ ಪ್ರೈಸ್ ಅಮೌಂಟ್ ಮಾತ್ರ 50 ಲಕ್ಷ ಇದೆ ಈ సీజನ್ ಏನಾದ್ರೂ ಇನ್ಕ್ರೀಸ್ ಮಾಡ್ತಾ ಇದೀರಾ ವಿನ್ನರ್ ಪ್ರೈಸ್ ಅಮೌಂಟ್ ಕಾನ್ಫಿಡೆಂಟ್ ರಾಯಿಗೆ ಫೋನ್ ಆಕ್ರಮ ಸೋ ಲೇ సీజನ್ ಒಂದಿನ ಅದು 50 ಲಕ್ಷ ಇದೆ ಸೋ ಈ సీజನ್ ಏನಾದ್ರೂ ಎಲ್ಲಾ ಮಾರ್ಕೆಟ್ 25 ಹಾಗೆ ಒಂದು ಏನಾದ್ರು ಇನ್ಕ್ರೀಸ್ ಮಾಡ್ತೀರಾ ಫಿಫ್ಟಿ ಲ್ಯಾಕ್ಸ್ ಬಿಟ್ಟು ತುಂಬ ಅದರ ಬೇರೆ ಪ್ರೈಸ್ ಮೇನ್ಗಳು ವಿನ್ ಆಗ್ತಾರೆ ಫಿಫ್ಟಿ ಲ್ಯಾಕ್ಸ್ ಅಂತಲೇ ಅಲ್ಲ ರಾಷ್ಟ್ರೀಯ ಸೀಸನ್ ಅಲ್ಲಿ ಒಂದು ಹತ್ತು ಹದಿನೈದು ಲಕ್ಷ ಎಕ್ಸ್ಟ್ರಾ ವಿನ್ ಆಗಿದ್ದಾರೆ ಸೊ ಸೀಸನ್ ನ ಸೀಸನ್ಗೆ ಆ ಪ್ರೈಸ್ ಅಂತ ಇಂಕ್ರೀಸ್ ಆಗಿದೆ ಹಂಗೆ ಮಾಡಿದ್ರೆ ಓವರ್ ಆಲ್ ಬಂದಾಗ ಇಂಕ್ರೀಸ್ ಅಂತ ಆಗಿದೆ ಬಟ್ ಓವರ್ ಆಲ್ ಫಿಫ್ಟಿ ಲ್ಯಾಕ್ಸ್ ಇರ್ತವೆ ಸುದೀಪ್ ಸರ್ ಇಲ್ಲಿ ನನ್ನ ಕ್ವಶನ್ ಸುದೀಪ್ ಸರ್ಗೆ ಹಾಗೆ ಪ್ರಶಾಂತ್ ಸರ್ಗೆ ಲಾಸ್ಟ್ ಟೈಮ್ ಅಲ್ಲಿ ನಡೆದಿರುವಂತಹ ಮನೆಯಲ್ಲೇ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ಕೂಡ ನಡೆಯುತ್ತಾ ಹಾಗೇನೆ ಅಲ್ಲಿ ನೀವು ಲೀಗಲಿ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಸುತ್ತಮುತ್ತ ವಾಸಿಸುವಂತಹ ಒಂದಷ್ಟು ಜನರ ಒಂದು ಆರೋಪ ಆಗಿತ್ತು ನೀವು ಲೀಗಲಿ ಬಿಗ್ ಬಾಸ್ ನಡೆಸೋದಿಕ್ಕೆ ಪರ್ಮಿಷನ್ ತಗೊಂಡಿಲ್ಲ ಸುದೀಪ್ ಅವರು ಕೂಡ ಅವರ ಅಭಿಮಾನಿಗಳೇ ನಾವು ಕೂಡ ಅವರು ಹೇಳಿದ್ರು ಕೂಡ ಅಲ್ಲಿ ಸುತ್ತಮುತ್ತ ನಮ್ಗೆ ಪ್ರಾಬ್ಲಮ್ ಆಗ್ತಿದೆ ಜನ್ಸೆಟ್ ಅದರ ಕಡೆಯಿಂದ ಅಂತ ಹೇಳ್ಬಿಟ್ಟು ಸೊ ಯಾವ ರೀತಿಯಂತಹ ಅವ್ರಿಗೆ ಉತ್ತರವನ್ನ ಕೊಡ್ತೀರಾ ಅಂತ ಇದು ನನಗಲ್ಲ ನಿಮಗೆ ಅಲ್ಲ ಸರ್ ಅದು ನಿಮಗೂ ಇದೆ ಯಾಕಂತಂದ್ರೆ ನಿಮ್ಮ ಅಭಿಮಾನಿಗಳೇ ಕೇಳಿರೋ ಅಂತ ಲಾಸ್ಟ್ ಟೈಮ್ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳಿದ್ರು ಹಾಗಾಗಿ ಅವ್ರು ಕೊಟ್ರೆ ಬೆಟ್ರ ನಿಮಗೆ ನಾನು ಕೊಟ್ರೆ ಬೆಟ್ರ ಇಬ್ರು ಹೇಳ್ಬೇಕು ಸರ್ ಅದ್ ಹೆಂಗ್ ಆಗುತ್ತೆ ಯಾರು ಒಬ್ಬರು ಚೂಸ್ ಮಾಡಿ ನಿಮ್ಮ ಫ್ಯಾನ್ಸ್ ನೀವು ಹೇಳ್ಬೇಕು ಹಾಗೇನೆ ಅವ್ರು ಇದ್ರು ನೀವು ನನ್ನ ಫ್ಯಾನ್ ಅಫ್ಕೋರ್ಸ್ ಸರ್ ನಾನು ಮಾತಾಡ್ತೀನಿ ಬಿಡಿ ಸರ್ ಸರ್ ಲೀಗಲ್ ಡಾಕ್ಯುಮೆಂಟೇಶನ್ ಇಲ್ಲದೆ ಪ್ರೋಗ್ರಾಮ್ ನಡೆಯುತ್ತಾ ಸರ್ ಹೇಳಿ ಸರ್ ನಡೆಯುತ್ತಾ ಸರ್ ಅದೊಂದು ಕಾರ್ಪೊರೇಟ್ ಕಂಪನಿ ರೀ ಅದರ ಮಾತಾಡ್ತಾ ಇದ್ದೀವಿ ನೀವು ಹೇಳಿ ಸರ್ ಒಂದು ಕಾಪರೇಟ್ ಕಂಪನಿ ಲೀಗಲ್ ಪರ್ಮಿಷನ್ ಇಲ್ಲದೆ ಹೋಗಿ ಯಾರಾದರೂ ಮಾಡ್ತಾರ ಬಾಡಿಗೆ ಮನೆಗೆ ಹೋಗ್ಬೇಕಾದ್ರೆ ಪೇಪರ್ ವರ್ಕ್ ಇಲ್ಲದೆ ನಾವು ಮನೆ ಶಿಫ್ಟ್ ಆಗೋಲ್ಲ ಇವರಿಷ್ಟು ಕೋಟಿ ಗಟ್ಟಲೆ ಇನ್ವೆಸ್ಟ್ ಮಾಡಬೇಕಾದ್ರೆ ಡಿ ಯು ಥಿಂಕ್ ವಿಥೌಟ್ ದೋಸ್ ಲೀಗ್ ಆ್ಯಂಡ್ ದೇ ಹ್ಯಾವ್ ದ ಬೆಸ್ಟ್ ಒನ್ ಆಫ್ ದ ಬಿಗ್ ದಿಸ್ ಕಾಪರೇಟ್ ಕಂಪನೀಸ್ ಅದು ಒನ್ ಆಫ್ ಬೆಸ್ಟ್ ಬಿಗ್ಗೆಸ್ಟ್ ಲೀಗಲ್ ಟೀಮ್ಸ್ ಆ ಲೀಗಲ್ ಟರ್ಮ್ಸ್ ಇಲ್ಲದೆ ಡಾಕ್ಯುಮೆಂಟೇಷನ್ ಇಲ್ಲದೆ ನೀವು ಮನೆ ಕಟ್ಟೋದು ಬಿಡಿ ಒಂದು ಜನರೇಟರ್ ಕೂಡ ಒಳಗೆ ತೊಗೊಂಡು ಹೋಗೋಲ್ಲ ಯಾರೂ ಆ ಲೀಗಲ್ ಟರ್ಮ್ಸ್ ಹಾಕಿ ಎಷ್ಟೋ ವರ್ಷಗಳಿಗೆ ಅವರು ಆ ಲ್ಯಾಂಡನ್ನು ಲೀಸಿಗೆ ತಗೊಂಡು ಎಲ್ಲ ಮಾಡಿದ್ದಕ್ಕೋಸ್ಕರನೇ ಅದು ನಡೀತಾ ಇರೋದು ಇಲ್ಲ ಅಂತಂದರೆ ಇದು ಸರ್ ಒಂದು ಸ್ಪೆಕ್ಯುಲೇಷನ್ ಸರ್ ಲೀಗಲ್ ಟರ್ಮ್ಸ್ ಇಲ್ಲದೆ ಯಾರೂ ಆ ಥರ ಹೋಗೋಕ್ಕೆ ಸಾಧ್ಯನೇ ಇಲ್ಲ ವಿ ಕೆನಾಟ್ ವಿ ಶುಡ್ ಓಕೆ ಅವ್ರು ಹೇಳಿದ್ದು ಏನಂತಂದ್ರೆ ಒಂದಷ್ಟು ಸುತ್ತಮುತ್ತ ವಾಸ ಮಾಡುವಂತ ಜನರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಯಾವ ರೀತಿಯ ಕ್ರಮಗಳನ್ನ ತಗೊಳ್ತಿದ್ದಾರೆ ಇವರು ಒಳಗಡೆ ಶೋ ನೋಡಕ್ ಬಿಟ್ಟಿಲ್ಲ ಅದೊಂದೇ ಪ್ರಾಬ್ಲಮ್ ಸುದೀಪ್ ಸರ್ ನನ್ನ ಕ್ವೆಶನ್ ನಿಮ್ಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ